ಕಾರವಾರದ ರವೀಂದ್ರನಾಥ ಟ್ಯಾಗೂರ್ ಬೀಚ್ನಲ್ಲಿ ನಡೆಯುತ್ತಿರುವ ಕರಾವಳಿ ಉತ್ಸವವನ್ನು ಕರವೇ ಸ್ವಾಗತಿಸಿದೆ. ಆದರೆ ಕರಾವಳಿ ಉತ್ಸವದಲ್ಲಿ ಕನ್ನಡ ವಿರೋಧಿ ಎಂದು ಆರೋಪಿಸಲಾಗಿರುವ ಸೋನು ನಿಗಮ್ ಕಾರ್ಯಕ್ರಮ ರದ್ದುಪಡಿಸುವಂತೆ ಕರವೇ ಆಗ್ರಹಿಸಿದೆ. ಹೊರರಾಜ್ಯದ ಗಾಯಕ ಸೋನು ನಿಗಮ್ ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಎಂಬ ಆರೋಪವಿದೆ. ಅಂಥವರನ್ನ ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸದಿರುವುದನ್ನು ಕರವೇ ತೀವ್ರವಾಗಿ ಖಂಡಿಸಿದೆ. ಕರ್ನಾಟಕದಲ್ಲಿ ಅನೇಕ ಪ್ರಸಿದ್ಧ ಕನ್ನಡ ನಟನಟಿಯರು ಮತ್ತು ಕಲಾವಿದರು ಇದ್ದರೂ ಅವರನ್ನು ಕಡೆಗಣಿಸಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಇದರಿಂದ ಕನ್ನಡಿಗರ ಮನಸ್ಸಿಗೆ ನೋವುಂಟಾಗಿದೆ ಎಂದು ಕರವೇ ತಿಳಿಸಿದೆ. ಈ ಕುರಿತು ದಾಂಡೇಲಿಯಲ್ಲಿ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿ ಹಾಗೂ ಕರಾವಳಿ ಉತ್ಸವ ಸಮಿತಿಗೆ ಮನವಿ ಸಲ್ಲಿಸಲಾಗಿದೆ. ಸೋನು ನಿಗಮ್ ಕಾರ್ಯಕ್ರಮವನ್ನು ತಕ್ಷಣ ರದ್ದುಪಡಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಕರವೇ ಯುವ ಘಟಕದ ಜಿಲ್ಲಾಧ್ಯಕ್ಷ ಪ್ರವೀಣ್ ಕೊಠಾರಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಈ ವೇಳೆ ಆರ್ವಿ ಗಡಿಯಪ್ಪ, ಹ್ಯಾಂಡ್ರಿ ಕುಟ್ಟಿ, ಶಾನ್ ಬೆಂಗಳೂರು, ಮಂಜುನಾಥ್ ಪಂತೋಜಿ, ಅಕ್ಷಯ್ ಪಂತೋಜಿ, ಸಂಜು ಸಿಂಗಾಯಿ, ಸ್ಯಾಮ್ಯುಯಲ್ ಅಕ್ಕಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸ್ಥಳ ದಾಂಡೇಲಿ. ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಭಜನೆ ಇದೆ, ಸಾಕಷ್ಟು ಇಲ್ಲಿ ಗೌಳಿ ಕುಣಿತ ಇದೆ, ಇಂಥವೆಲ್ಲರಿಗೂ ಕೂಡ ಅವಕಾಶ ಕೊಡಬೇಕು. ಕನ್ನಡ ಧ್ವನಿಯಲ್ಲಿ ಮೊಳಗಬೇಕಾಗಿರ್ತಕ್ಕಂಥ ಆ 7 ದಿನಗಳವರೆಗೆ ವೇದಿಕೆಯಲ್ಲಿ ಅನ್ಯ ಭಾಷೆಯ ಒಂದು ಯಾರು ಅಲ್ಲಿ ಅದರಲ್ಲಿ
ಕರಾವಳಿ ಉತ್ಸವ ನಡೀತಾ ಇದೆ. ಆ ಉತ್ಸವದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಒಂದು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಉತ್ಸವ ಮಾಡಲಿಕ್ಕೆ. ಆದರೆ ಆ ಕರ್ನಾಟಕ ಸರ್ಕಾರವನ್ನು ಸ್ಯಾಂಕ್ಷನ್ ಆಗಿರೋ ಒಂದು 5 ಕೋಟಿ ರೂಪಾಯಿ ನಮ್ಮ ಕನ್ನಡಿಗರದಿದೆ. ಸೊ ನಮ್ಮ ಜಿಲ್ಲಾಡಳಿತ ಮಾಡುವ ಒಂದು ತಪ್ಪೇನಂತ ಹೇಳಿದ್ರೆ, ನಮ್ಮ ದುಡ್ಡನ್ನು ತೊಗೊಂಡೋಗಿ ಹಿಂದಿ ವಾಲಗಳಿಗೆ ನೀಡ್ತಿದ್ದಾರೆ. ಸೋನು ನಿಗಮ್, ಮಿಲ್ಖಾ ಸಿಂಗ್, ಮತ್ತೊಂದು 2-3 ಕಲಾವಿದರಿದ್ದಾರೆ. ಅವರಿಗೆ ಕೊಡೋದು ನಮಗೆ ಒಂದು ಕನ್ನಡಿಗರಿಗೆ ತುಂಬ ಬೇಜಾರವಾಗಿದೆ. ಯಾಕಂದರೆ ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಕೂಡ ಬೇಕಾದಷ್ಟು ನಟರಿದ್ದಾರೆ. ಮೊದಲನೇದಾಗಿ ಸುದೀಪ್ ಅವರಿದ್ದಾರೆ, ಆಮೇಲೆ ರಿಷಬ್ ಶೆಟ್ಟಿ ಅವರಿದ್ದಾರೆ, ಆನಂತರ ನಮ್ಮ ರಾಜ್ಕುಮಾರ್ ಫ್ಯಾಮಿಲಿ ಅವರ ಕುಟುಂಬದ ಒಂದು ಸದಸ್ಯರಿದ್ದಾರೆ. ಅವರೆಲ್ಲರನ್ನೂ ಕೂಡ ಕಡೆಗಣಿಸಿ ಇವರು ಹಿಂದಿ ವಾಲಗಳನ್ನು ತಂದು ಕರಾವಳಿ ಉತ್ಸವ ಮಾಡ್ತಿರೋದು ನಾವು ಇದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಹಾಗೂ ಹಂಗೇನಾದರೂ ನೀವು ಹಿಂದಿ ವಾಲಗಳನ್ನು ತಂದು ಕರಾವಳಿ ಉತ್ಸವ ನಡೆಸುವುದಾದರೆ ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳುವುದು ನಾವು ಅನಿವಾರ್ಯ ಆಗುತ್ತದೆ. ಹಾಗೂ ಈ ಸೋನು ನಿಗಮ್ ಅವರು ಈಗ ಒಂದು 5-6 ತಿಂಗಳ ಹಿಂದ್ಗಡೆ ಅವರು ಒಂದು ವಿವಾದ ಮಾಡಿದರು, ಕನ್ನಡಿಗರನ್ನು ಕೆಣಕಿದ್ರು. ಆ ನಂತರ ಅವರು ಕ್ಷಮೆಯಾಚನೆ ಮಾಡಿದ್ದಾರೆ. ಸೊ ಇಂಥ ಒಂದು ಮನುಷ್ಯನನ್ನು ನೀವು ನಮ್ಮ ಕನ್ನಡ ವೇದಿಕೆಗೆ ತರುವುದು ನಾವು ತೀವ್ರ ಖಂಡಿಸಿ ಅವರ ಮೇಲೆ ಒಂದು ಕ್ರಮವನ್ನು ಕೈಗೊಳ್ಳುವಂಥ ಒಂದು ಅನಿವಾರ್ಯವಾಗುತ್ತದೆ ಎಂದು ಹೇಳುತ್ತಾ, ಆದಷ್ಟು ಬೇಗ ನೀವು ಈ ಸೋನು ನಿಗಮ್ ಕಾರ್ಯಕ್ರಮವನ್ನು ರದ್ದುಗೊಳಿಸಬೇಕು. ಅದೇ ಜಾಗದಲ್ಲಿ ನಮ್ಮ ಕನ್ನಡಿಗರು ಒಂದು ಯಾವುದಾದರೂ ಚಲನಚಿತ್ರ ನಟರನ್ನು ತರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಇದೇ ದಿನಾಂಕ 22ರಿಂದ 28ನೇ ತಾರೀಕಿನವರೆಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಬೀಚಿನಲ್ಲಿ ಕರಾವಳಿ ಉತ್ಸವ ನಡೀತಾ ಇದೆ. ಆ ಕರಾವಳಿ ಉತ್ಸವದಲ್ಲಿ ಕನ್ನಡ ನೆಲ, ಜಲ ಮತ್ತು ಸಂಸ್ಕೃತಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹಾಗೂ ಸುತ್ತಮುತ್ತಲಿರ್ತಕ್ಕಂಥ ಏನು ಕಲೆ ಇದೆ, ಇಂಥ ಕಲೆಗಳಿಗೆ ಅಲ್ಲಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಯೋಜನೆಗಳು ಇಲ್ಲದೆ ಹೊರಗಿನಿಂದ ಬೇರೆ ಭಾಷಿಕರನ್ನ ಕರೆದುಕೊಂಡು ಬಂದು, ಸೋನು ನಿಗಮ್ರಂಥವ್ರನ್ನ ಕರೆದುಕೊಂಡು ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಆದುದರಿಂದ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರು ಈ ಒಂದು ಕರಾವಳಿ ಉತ್ಸವದಲ್ಲಿ ಕನ್ನಡಿಗರಿಗೆ ಪ್ರೋತ್ಸಾಹವನ್ನು ಕೊಡದೇ ಇರುವ ವಿಷಯ ಕುರಿತು ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ, ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಒಳಗ ಜಿಲ್ಲೆಯಿಂದಲೂ ಕೂಡ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿಯನ್ನ ಕೊಟ್ಟಿದ್ದಾರೆ. ನಾವು ದಾಂಡೇಲಿಯಲ್ಲಿ ಯುವ ಘಟಕದ ವತಿಯಿಂದ ನಾವು ನಮ್ಮ ತಹಶೀಲ್ದಾರ್ ಸರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಆದುದರಿಂದ ಆ ವಿಷಯ ಕುರಿತು ಆ ಮನವಿಯನ್ನ ನಮ್ಮ ಯುವ ಘಟಕದ ಅಧ್ಯಕ್ಷರ ಪ್ರವೀಣ್ ಕೊಠಾರಿ ಅವರು ಓದಿ ಹೇಳ್ಬೇಕಂತ ಹೇಳ್ಕೊಂಡು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಉತ್ತರ ಕನ್ನಡ ಹಾಗೂ ಕರಾವಳಿ ಉತ್ಸವ ಸಮಿತಿ ಕಾರವಾರ, ಮಾನ್ಯ ದಾಂಡೇಲಿ ತಹಸೀಲ್ದಾರ್ ಅವರ ಮುಖಾಂತರ. ವಿಷಯ: ಕರಾವಳಿ ಉತ್ಸವ ಡಿಸೆಂಬರ್ 22ರಿಂದ 28ರವರೆಗೆ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ನಡೆಯುತ್ತಿರುವುದು. ಅದನ್ನು ಕನ್ನಡ ಆ ಕಾರ್ಯಕ್ರಮದಲ್ಲಿ ಕನ್ನಡ ಕಲಾವಿದರನ್ನು ಕಡೆಗಣಿಸಿ ಹಿಂದಿ ಕಲಾವಿದರನ್ನು ವೇದಿಕೆಯ ಕಾರ್ಯಕ್ರಮವನ್ನು ಮಾಡುತ್ತಿರುವ ಕಾರ್ಯಕ್ರಮಕ್ಕೆ ವಿರೋಧ ಕುರಿತು. ಮಾನ್ಯರೇ, ಈ ಮೇಲೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಘಟಕದಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಕರಾವಳಿ ಉತ್ಸವ ಡಿಸೆಂಬರ್ 22 ಮತ್ತು 28ರವರೆಗೆ ನಡೆಯುತ್ತಿರುವ 7 ದಿನಗಳ ಉತ್ಸವದಲ್ಲಿ ಸಾಂಸ್ಕೃತಿಕ ಹಾಗೂ ವಿರೋಧಕ್ಕಿಂತ ಹೆಚ್ಚಾಗಿ ವಿವಾದ ಹುಟ್ಟುತ್ತಾ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ 5 ಕೋಟಿ ರೂಪಾಯಿ ಅನುದಾನವಿದ್ದರೂ ಆ ಅನುದಾನವನ್ನು ಹಿಂದಿ ಕಲಾವಿದರಿಗೆ ನೀಡಿ ನಮ್ಮ ಕನ್ನಡ ಕಲಾವಿದರಿಗೆ ಒಂದು ಅವಮಾನ ಮಾಡುವಂಥ ರೀತಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಳ್ತಿದ್ದಾರೆ. ದಯಮಾಡಿ ಈ ಮನವಿ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ಕರಾವಳಿ ಉತ್ಸವ ಸಮಿತಿಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆದಷ್ಟು ನಮ್ಮ ಕನ್ನಡ ಚಲನಚಿತ್ರ ನಟರಿಗೆ ಹಾಗೂ ಕನ್ನಡ.